ಗಾಳಿಬೀಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೇವಸ್ತೂರು ಎಂಬಲ್ಲಿ ಮನೆಯೊಂದರ ಮೇಲೆ ಭಾರೀ ಗಾತ್ರದ ಒಣಗಿದ ಮರವೊಂದು ಬಿದ್ದಿದ್ದು, ಅದೃಷ್ಟವಶಾತ್ ಮನೆ ಮಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬುಧವಾರ ಬೆಳಗಿನ ಜಾವ ಐದು ಮೂವತ್ತು ಗಂಟೆಗೆ ಭಾರೀ ಶಬ್ದ ಕೇಳಿಸಿದ್ದು, ಕುಕ್ಕೇರ ಚಿಮ್ಮ ಎಂಬವರು ಮನೆಯಿಂದ ಹೊರಬಂದು ನೋಡಿದಾಗ ತಮ್ಮ ಮನೆಯ ಮೇಲೆ ಮರ ಬಿದ್ದಿರುವುದು ಕಾಣಿಸಿದೆ. ಕಾರ್ ಪಾರ್ಕಿಂಗ್ ಸ್ಥಳಕ್ಕೆ ಅಳವಡಿಸಿದ್ದ ಶೀಟ್ ಮುರಿದು ಬಿದ್ದು ಕಾರ್ಗೆ ಹಾನಿಯಾಗಿದೆ. ಔಟ್ಹೌಸ್ ಮತ್ತು ಕಾಂಪೌಂಡ್ಗೆ ಡ್ಯಾಮೇಜ್ ಆಗಿದೆ. ಟೆರಸ್ ಮೇಲಿನ ಪೈಪ್ ಮತ್ತು ರಾಡ್ಗಳಿಗೂ ಹಾನಿಯುಂಟಾಗಿದ್ದು, ಅಂದಾಜು ಒಂದೂವರೆ ಲಕ್ಷದಷ್ಟು ನಷ್ಟ ಸಂಭವಿಸಿರುವುದಾಗಿ ಕುಕ್ಕೇರ ಚಿಮ್ಮ ತಿಳಿಸಿದ್ದಾರೆ.
ಬೆಳಿಗ್ಗೆ ಐದುವರೆಗೆ ಒಂದು ದೊಡ್ಡ ಸೌಂಡ್ ಆಯಿತು. ಹಾಗೆ ನಾವೆಲ್ಲ ಲೈಟೆಲ್ಲ ಹೊಡೆದು ನೋಡ್ದೋ. ನೋಡಿ ಅಲ್ಲಿಂದ ಏನಾಗಿಲ್ಲ ಅಂತೇಳಿ ಹಿಂದ್ಗಡೆ ಬಂದು ನೋಡೋತ್ತಿಗೆ ಶೀಟೆಲ್ಲ ಹುಡಿ ಹುಡಿಯಾಗಿ ಕಾರ್ ಮೇಲೆಲ್ಲ ಬಿದ್ದು ಡ್ಯಾಮೇಜ್ ಆಗಿದೆ. ಇದು ಹೆಂಗಿದ್ರು ಈಗ ನಮಗೆ ಕಾರಿಗೆ ಹೆಂಗಿದ್ರು ಒಂದು ಲಕ್ಷ ಮೇಲೆ ಆಗ್ಬೋದು. ಶೀಟಿಗೆ ಹೆಂಗಿದ್ರು ಈಗ ಶೀಟು ರಾಡ್ ಅಂತ ಹೇಳಿದ್ರೆ ಒಂದು ಐವತ್ತು ಸಾವಿರ ಆಗ್ಬೋದು ಅಂದಾಜು. ಇನ್ನು ನೋಡಬೇಕು. ಒಂದು ಹತ್ತತ್ತು ಇಪ್ಪತ್ತು ಶೀಟು ಹೋಗಿದೆ, ಪ್ಲಸ್ಸು ಇದು ರಾಡು ಅದು ಹೋಗಿದೆ. ಮೇಲೆ ಟೆರೆಸ್ ಮೇಲೆ ಅದ್ರದ್ದೊಂದು ಮೂರು ರಾಡು ಹೋಗಿದೆ, ಪೈಪುಗಳು. ಅದೇ ಅಂದಾಜು ಅದೊಂದು ಐವತ್ತು ಸಾವಿರ ಮೇಲೆ ದಾಟ್ಬೋದು. ಮತ್ತು ಸಿಕ್ಕಾಪಟ್ಟೆ ಗಾಳಿ ಇತ್ತು. ಮತ್ತು ಅಲ್ಲಿ ಸ್ವಲ್ಪ ಕಾಂಪೌಂಡ್ ಡ್ಯಾಮೇಜ್ ಆಗಿದೆ, ಔಟ್ ಹೌಸು ಸ್ವಲ್ಪ ಡ್ಯಾಮೇಜ್ ಆಗಿದೆ. ಅಷ್ಟು ಇನ್ನು ನೋಡಬೇಕು ಎಷ್ಟು ಆಗುತ್ತೆ ಅಂತ ಅಂದಾಜು.
ಮತ್ತೊಂದು ಬದಿಗೆ ಬಾಗಿದ್ದ ಒಣಗಿದ ಮರ ಮನೆಯ ಮೇಲೆ ಬೀಳಲ್ಲ ಎಂದುಕೊಂಡು ಚಿಮ್ಮ ಅವರ ಕುಟುಂಬ ಮರವನ್ನು ತೆರವುಗೊಳಿಸದೆ ಸುಮ್ಮನಾಗಿದ್ರು. ಆದರೆ ಬಿರುಗಾಳಿಯ ರಭಸಕ್ಕೆ ಮನೆಯ ಮೇಲೆಯೇ ಮರ ಬಿದ್ದಿದೆ. ಸ್ಥಳಕ್ಕೆ ಪಂಚಾಯತ್ ಪಿಡಿಒ ಶಶಿಕಿರಣ್ ಸೇರಿದಂತೆ ಪಂಚಾಯತ್ ಸದಸ್ಯರು ಭೇಟಿ ನೀಡಿ ಪರಿಶೀಲಿಸಿದ್ದು, ಮುಂದಿನ ಕ್ರಮ ಕೈಗೊಂಡಿದ್ದಾರೆ.